ಬಹಳ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ ಅವರು ಪ್ರವಾಸ ಮಾಡಿ ಎಲ್ಲ ಬಹಳ ಪರಿಣಾಮಕಾರಿಯಾಗಿ ಇವತ್ತು ಎರಡು ರಾಷ್ಟ್ರೀಯ ಪಕ್ಷಗಳ ಮಧ್ಯೆ ನಾವೇನು ಜೆ ಡಿ ಎಸ್ ಒಂದು ಪ್ರಾದೇಶಿಕ ಪಕ್ಷ ಇದೆ, ಆ ಪ್ರಾದೇಶಿಕ ಪಕ್ಷಕ್ಕೆ ಹೆಚ್ಚು ಸಾಮಾಜಿಕ ಜಾಲತಾಣದಲ್ಲಿ ತೊಡಗಿಸಿಕೊಳ್ಳುವಂಥದ್ದಕ್ಕೆ ಹೆಚ್ಚು ಪರಿಣಾಮಕಾರಿಯಾಗಿ ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಸಾಮಾಜಿಕ ಜಾಲತಾಣದ ರಾಜ್ಯಾಧ್ಯಕ್ಷರಂತ ಚಂದನ್ ದೊರೈ ಮತ್ತು ಅವರ ತಂಡದವರಿಗೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಭಾವಿಸ್ತೇನೆ. ಇವತ್ತು ಬಹಳ ವಿಶೇಷವಾಗಿ ಚಂದನ್ ದೊರೆಯವರು ಬಹಳ ಎಲ್ಲ ಕ್ಷೇತ್ರಗಳಲ್ಲಿ, ನಿನ್ನೆ ನಮ್ಮ ಜಿಲ್ಲೆಯಲ್ಲಿ ಗೌರಿಬಿದನೂರು, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ ಇವೆಲ್ಲ ಮುಗಿಸ್ಕೊಂಡು ನಮ್ಮದು ನಾಳೆ ಇದ್ದಿತ್ತು, ಆದ್ರೆ ಅವರು ಶನಿವಾರ ಮಾಡೋಣ ಅಂದಿದ್ದಕ್ಕೆ ಆಯ್ತು, ನಾವು ಶನಿವಾರನೇ ಮುಗಿಸೋಣ ಅಂತ ಹೇಳಿ ಇವತ್ತು ನಾವು ಅಂದ್ಕೊಂಡಿದ್ದೇವೆ. ಹಾಗಾಗಿ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಪ್ರಬಲವಾಗಿದೆ ಅನ್ನುವಂಥದ್ದನ್ನ ಇವತ್ತು ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕು. ನಾವು ಕಳೆದ ಒಂದು ಮೂವತ್ತು ನಲವತ್ತು ವರ್ಷಗಳ ಹಿಂದೆ, ನಾವು ನಲವತ್ತು ವರ್ಷಗಳ ಹಿಂದೆ ಹೋದಾಗ ನಮ್ಮ ಹಳ್ಳಿಗೆ ಒಂದು ಪತ್ರಿಕೆ ಬರ್ಬೇಕಾದ್ರೆ ಮೂರು ದಿವಸ ಆಗ್ತಾ ಇತ್ತು. ಬೆಂಗಳೂರು ನಗರದಲ್ಲಿ ಅಕಸ್ಮಾತ್ ಸಿಗ್ತಾ ಇತ್ತು ಮಾರನೇ ದಿನ. ಅವತ್ತು ಕೂಡ ಇವತ್ತು ಏನೇನು ಘಟನೆಗಳು, ಏನೇನು ಕಾರ್ಯಕ್ರಮಗಳಾಗ್ತದೆ ಅದು ತಿಳ್ಕೊಳ್ಬೇಕಾದ್ರೆ ಮಾರನೇ ದಿನ ನಾವು ನೋಡ್ಬೇಕಾಗಿತ್ತು. ಆದ್ರೆ ಆ ಪತ್ರಿಕೆ ಹಳ್ಳಿಗೆ ಬರ್ಬೇಕಾದ್ರೆ ಹಳ್ಳಿಗೆ ಬರ್ಬೇಕಾದ್ರೆ ಮೂರು ದಿವಸ ಆಗ್ತಾ ಇತ್ತು. ಮೂರು ದಿವಸದವರೆಗೂ ಕೂಡ ರಾಜ್ಯದಲ್ಲಿ ಏನಾಗ್ತಾ ಇದೆ, ದೇಶದಲ್ಲಿ ಏನಾಗ್ತಾ ಇದೆ ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ. ಯಾಕಂದ್ರೆ ಟೆಲಿಫೋನ್ ಸಂಪರ್ಕ ಇರ್ಲಿಲ್ಲ, ಯಾವುದು ನಮ್ಗೆ ಈ ಸೋಷಿಯಲ್ ಮೀಡಿಯಾ ನೆಟ್ವರ್ಕ್ ಅನ್ನುವಂಥದ್ದು ಯಾವುದು ಕೂಡ ನಮ್ಗೆ ಇರ್ಲಿಲ್ಲ. ಆದ್ರೆ ಪತ್ರಿಕೆಗಳಲ್ಲಿ ಮೂರ್ ದಿವಸ ನಾಲ್ಕು ದಿವಸ ಆದ್ಮೇಲೆ, ಅದು ಮೂರ್ ದಿವಸ ನಾಲ್ಕು ದಿವಸ ಆದ್ರೂ ಕೂಡ ಹೇಗೆ ಅಂದ್ರೆ ಪಟೇಲರ ಮನೆ ಪೇಪರ್ ಬರ್ತಾ ಇತ್ತು. ಪಟೇಲರ ಮನೆಯಲ್ಲಿ ಎಲ್ಲ ತಿರುಗಿಸಿ ಪರುಸಿ ಎಲ್ಲ ನೋಡಿದ್ಮೇಲೆ ಆಮೇಲೆ ಒಂದ್ ಎರಡು ದಿನಕ್ಕೆ ಆ ಪಟೇಲರು ಚೇರ್ಮನ್ ಮನೆ ಹತ್ರ ಯಾರಾದ್ರೂ ಹೋದ್ರೆ, ಏ ಹಿಂಗಾಗಿದೆ ಅಂತ, ಈಗ ಇಂಥ ಕಡೆ ಇಂಥ ಕಡೆ ಹಿಂಗಾಗಿದೆ, ದೇಶದಲ್ಲಿ ಹಿಂಗಾಗಿದೆ, ಡೆಲ್ಲಿಯಲ್ಲಿ ಹಿಂಗಾಗಿದೆ, ಮಹಾರಾಷ್ಟ್ರದಲ್ಲಿ ಹಿಂಗಾಗಿದೆ, ಎಲ್ಲೋ ಇನ್ನೊಂದ್ ಕಡೆ ಹಿಂಗಾಗಿದೆ ಅಂತ ಹಳ್ಳಿ ಜನರು ಗೊತ್ತಾಗ್ತಾ ಇದ್ದಿದ್ದು ಯಾವಾಗ ಅಂದ್ರೆ ಏಳನೇ ದಿನಕ್ಕೆ ಅಥವಾ ಎಂಟನೇ ದಿನಕ್ಕೆ ನಮ್ಗೆ ಗೊತ್ತಾಗ್ತಾ ಇದ್ದಿತ್ತು. ಅಂದ್ರೆ ರಾಜ್ಯದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ಈ ತರ ಗೊತ್ತಾಗ್ತಾ ಇದ್ದಿದ್ದು. ಅವತ್ತು ನಮ್ಗೆ ಯಾವುದೇ ಆಮೇಲೆ ಟೆಲಿಫೋನ್ ಟೆಲಿಫೋನ್ ಎಲ್ಲ ಯಾರಿಗೆ ಇರ್ತಾ ಇತ್ತು? ಚೇರ್ಮನ್ ಮನೆಯಲ್ಲಿ ಇರ್ತಾ ಇತ್ತು ಅಥವಾ ಪಟೇಲರ ಮನೆಯಲ್ಲಿ ಇರ್ತಾ ಇತ್ತು. ಅವರಲ್ಲಿ ಒಂದು ಟೆಲಿಫೋನು ಇರ್ತಾ ಇರ್ಲಿಲ್ಲ. ಹಾಗಾಗಿ ಯಾರಾದ್ರೂ ಬೇರೆ ಹಳ್ಳಿಗಳಿಗೆ ಏನಾದ್ರು ಟೆಲಿಫೋನು ಮಕ್ಕಳನ್ನ ಕೊಟ್ಟಿರ್ತಾರೆ, ಅಲ್ಲಿ ಏನಾದ್ರು ಮಕ್ಕಳು ಚೆನ್ನಾಗಿರೋ ವಿಚಾರಿಸೋದಕ್ಕೆ ಏನಾದ್ರು ಮಾಡ್ಬೇಕಂದ್ರೆ ಆವತ್ತು ಬೆಳಗ್ಗೆಯಿಂದ ರಾತ್ರಿವರೆಗೂ ಆ ಚೇರ್ಮನ್ ಹತ್ರ ಪಟೇಲ್ ಹತ್ರ ನಾವು ಏನಾದ್ರು ಕೆಲಸ ಮಾಡಿ ಒಂದು ಫೋನ್ ಮಾಡೋದಕ್ಕೆ ಅಷ್ಟು ತೊಂದರೆ ಇರ್ತಾ ಇತ್ತು. ಅಂದ್ರೆ ಇಷ್ಟೆಲ್ಲಾ ಸಮಸ್ಯೆಗಳಿದ್ದಾಗ ಇವತ್ತು ಆ ಮೂವತ್ತು ನಲವತ್ತು ವರ್ಷಗಳ ದಿನಗಳನ್ನ ನಾವು ಇವತ್ತು ಕಂಪೇರ್ ಮಾಡಿದ್ರೆ ಇವತ್ತು ಸಾಮಾಜಿಕ ಜಾಲತಾಣ ಎಷ್ಟು ಪ್ರಬಲವಾಗಿದೆ, ಇವತ್ತು ನಮ್ಮ ದೇಶ ತಂತ್ರಜ್ಞ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಎಷ್ಟು ಮುಂದುವರಿದಿದೆ ಅಂತ ಹೇಳಿದ್ರೆ, ಇವಾಗ ಮುರಳಿಯವರು ಹೇಳ್ತಾ ಇದ್ರು, ತಕ್ಷಣ ಇವತ್ತು ನಮ್ಮ ಅಂಗೈಯಲ್ಲಿದೆ. ಇವತ್ತು ಡೆಲ್ಲಿಯಲ್ಲಿ ಏನಾದ್ರೂ ಒಂದು ಪ್ರಧಾನಮಂತ್ರಿಗಳು ಒಂದು ಸೈನ್ ಹಾಕಿದ್ರೆ ತಕ್ಷಣ ನೋಡ್ಬೋದು, ಒಂದು ನಿಮಿಷದಲ್ಲಿ ಒಂದು ಸೆಕೆಂಡ್ ಅಲ್ಲಿ ನಾವು ನೋಡ್ಬೋದು. ಇವತ್ತು ಇಡೀ ದೇಶದಲ್ಲಿ ಯಾವುದೇ ರಾಜ್ಯಗಳಲ್ಲಿ ಏನೇ ಆದ್ರೂ ಕೂಡ ತಕ್ಷಣ ಒಂದು ಒಂದ್ ಮಿನಿಟ್ ಒಂದ್ ಮಿನಿಟ್ ಅಂದ್ರೆ ಜಾಸ್ತಿ ಆಗ್ತದೆ. ಆ ಕ್ಷಣಾರ್ಧದಲ್ಲಿ ದೇಶದಲ್ಲಿ ಎಲ್ಲಿ ಏನು ಏನಾದ್ರೂ ಕೂಡ ಕ್ಷಣಾರ್ಧದಲ್ಲಿ ನೋಡುವಂತ ಅವಕಾಶಗಳು ಇವತ್ತು ನಮ್ಮ ಮುಂದೆ ಇದೆ. ಹೇಗೆ ಇವತ್ತು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ವಾಟ್ಸ್ಆಪ್ ಅಲ್ಲಿ ಇರ್ಬೋದು, ಟ್ವಿಟರ್ ಇರ್ಬೋದು, ಮತ್ತು ಇನ್ಸ್ಟಾಗ್ರಾಮ್ ಇರ್ಬೋದು, ಎಕ್ಸ್ ಖಾತೆ ಇರ್ಬೋದು, ಈ ರೀತಿ ಸೋಷಿಯಲ್ ಮೀಡಿಯಾ ಇವತ್ತು ಎಷ್ಟು ಪ್ರಬಲವಾಗಿದೆ. ಇವತ್ತು ನಾನು ನಿಜವಾಗ್ಲೂ ಕೂಡ ಒಂದು ಹೆಮ್ಮೆಯ ವಿಚಾರ ಏನು ಅಂತ ಹೇಳಿದ್ರೆ, ನಾನು ಒಂದೊಂದ್ಸಾರಿ ಮೇಲೆ ಮನೆಯಲ್ಲಿದ್ದಾಗ ಈ ಕಡೆ ಕುರಿಗಳು ಮೇಯ್ಸಕ್ ಬರ್ತಾರೆ ನಮ್ಮ ಮುನ್ಗನಹಳ್ಳಿಯವರು, ಈ ಕಡೆ ಕಲ್ಲಹಳ್ಳಿಯವರು, ಅವರು ಹೆಣ್ಮಕ್ಳು ಕುರಿಗಳು ಮೇಯಿಸ್ತಾ ಇದ್ದಂತ ಸಂದರ್ಭದಲ್ಲಿ ನಾನು ನೋಡ್ತೀನಿ ಮೇಲೆಯಿಂದ ಅವ್ರ ಕೈಯಲ್ಲಿ ಮೊಬೈಲ್ ಇರ್ತದೆ. ಅಂದ್ರೆ ಕುರಿಗಳು ಮೇಯಿಸೋರ ಹತ್ರ ಕೂಡ ಒಂದು ಮೊಬೈಲ್ ಇದೆ ಅಂತ ಹೇಳಿದ್ರೆ ಎಷ್ಟು ವೇಗವಾಗಿ ಇವತ್ತು ವಿಜ್ಞಾನ ತಂತ್ರಜ್ಞಾನ ಬೆಳೆದಿದೆ ಎನ್ನುವಂಥದ್ದನ್ನ ಇವತ್ತು ನಾವು ಆಲೋಚನೆ ಮಾಡ್ಬೇಕು. ಆದ್ರೆ ದೇಶದಲ್ಲಿ ಏನಾದ್ರೂ ಕೂಡ ಯಾರೋ ನಾಯಕರು ಬಂದು ನಮಗೆ ಹೇಳ್ಬೇಕಾಗಿಲ್ಲ, ಆದ್ರೆ ತಕ್ಷಣ ಕ್ಷಣ ಕ್ಷಣಕ್ಕೂ ಕೂಡ ರಾಜ್ಯದಲ್ಲಿ ಏನಾಗ್ತಾ ಇದೆ, ನಮ್ಮ ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ, ಇವೆಲ್ಲ ಕೂಡ. ಆದ್ರೆ ನಾವು ಇವತ್ತು ಮಾಡ್ಬೇಕಾಗಿರ್ತಕ್ಕಂಥ ಈ ಒಂದು ಸೋಷಿಯಲ್ ಮೀಡಿಯಾನ ಯಾವ ರೀತಿ ಬಳಸ್ಕೊಳ್ಬೇಕು ಅಂತ ಹೇಳಿದ್ರೆ, ಇವತ್ತು ಹಳ್ಳಿಗಳಲ್ಲಿ ಮನೆ ಮನೆಗೂ ಕೂಡ ನಾವು ತಲುಪಿಸ್ಬ ತಲುಪಿಸ್ಬೇಕಾದ್ರೆ ದೇವೇಗೌಡರು ತೊಂಬತ್ನಾಲ್ಕರಲ್ಲಿ ದೇವೇಗೌಡರು ಕೊಟ್ಟಿರ್ತಕ್ಕಂಥ ಶ್ರಮ ಅಷ್ಟಿಷ್ಟ ಅಲ್ಲ. ದೇವೇಗೌಡರನ್ನ ಇವತ್ತು ನಾವು ಸಾಷ್ಟಾಂಗ ನಮಸ್ಕಾರಗಳ ನದಿ ಪಾತ್ರದಲ್ಲಿರ್ತಕ್ಕಂಥ ಸಾವಿರಾರು ಜನಕ್ಕೆ ಇವತ್ತು ನೀರಾವರಿ ಯೋಜನೆಗಳನ್ನ ಕೊಟ್ಟಿರ್ತಾವೆ. ಈ ರೀತಿ ಅನೇಕ ಯೋಜನೆಗಳನ್ನ ಕೊಟ್ಟಿರ್ತಕ್ಕಂಥವರು ದೇವೇಗೌಡರು. ಅದಾದ ನಂತರ ಅಕಸ್ಮಾತ್ ಆಗಿ ಎರಡ್ ಸಾವಿರದ ಆರರಲ್ಲಿ ಕುಮಾರಣ್ಣವರು ಮುಖ್ಯಮಂತ್ರಿಗಳಾದರು, ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಣ್ಣ ಮುಖ್ಯಮಂತ್ರಿ ಆದ್ರು, ಎರಡ್ ಸಾವಿರದ ಆರರಲ್ಲಿ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿ ಬಹುಶಃ ನೀವು ಇತಿಹಾಸವನ್ನ ನೋಡಬಹುದು, ಇತಿಹಾಸದಲ್ಲಿ ತಿಳ್ಕೊಳ್ಬಹುದು. ಉದಾಹರಣೆಗೆ ನಾನು ಎಂಬತ್ತು ಮೂರು ಅಥವಾ ಎಂಬತ್ತು ಒಂಬತ್ತರಿಂದ ಕೂಡ ಇವತ್ತುವರೆಗೂ ಕೂಡ ಅತೀ ಕಡಿಮೆ ಸಾಲ ಮಾಡಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಯಾರಾದ್ರೂ ಇದ್ರೆ ಅದು ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ಅನ್ನುವಂಥದ್ದು. ಯಾಕಂದ್ರೆ ಇವತ್ತು ನಾವು ಸಾಲದ ಪ್ರಮಾಣಗಳನ್ನ ನೋಡಬಹುದು. ಇವತ್ತು ಯಾವ ರೀತಿ ಸಾಲದ ಪ್ರಮಾಣಗಳಿದೆ ಅಂತ ಹೇಳಿದ್ರೆ, ಇವತ್ತು ಎಂಬತ್ತು ಒಂಬತ್ತರಿಂದ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲವತ್ತು ಸಾವಿರ ಕೋಟಿ, ಐವತ್ತು ಸಾವಿರ ಕೋಟಿ, ಇವತ್ತು ಲಕ್ಷ ಕೋಟಿ ಮೀರ್ಬಿಟ್ಟಿದೆ. ಇವತ್ತು ಇವತ್ತಿನ ಸಾಲದ ಪ್ರಮಾಣ ಲಕ್ಷ ಕೋಟಿ ಮೀರಿದೆ. ಬಹುಶಃ ಎರಡ್ ಸಾವಿರದ ಆರರಲ್ಲಿ ಕುಮಾರಣ್ಣವರು ಮಾಡಿರ್ತಕ್ಕಂಥ ಸಾಲ ಎಷ್ಟು ಅಂದ್ರೆ ಕೇವಲ ಮೂರು ಸಾವಿರದ ಐನೂರು ಕೋಟಿ, ಮೂರ್ ಸಾವಿರದ ಐನೂರು ಕೋಟಿ. ಆ ಮೂರ್ ಸಾವಿರದ ಐನೂರು ಕೋಟಿಯಲ್ಲಿ ಎರಡು ಸಾವಿರದ ಐನೂರು ಕೋಟಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ಉದಾಹರಣೆ ಇದೆ. ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ರೈತರ ಸಾಲ ಮನ್ನಾ ಅನ್ನುವಂಥ ತೋರಿಸಿರ್ತಕ್ಕಂಥವ್ರು ಕುಮಾರಣ್ಣವರು ಅನ್ನುವಂಥದ್ದನ್ನ ನಾವು ಇವತ್ತು ತಿಳ್ಕೊಬೇಕಾಗಿದೆ. ಕುಮಾರಣ್ಣವರು ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟರು, ಜನಪರವಾದಂತಹ ಕಾರ್ಯಕ್ರಮಗಳನ್ನು ಕೊಟ್ಟರು, ಮಹಿಳೆಯರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಟ್ಟರು, ಹಿಂದುಳಿದ ವರ್ಗಗಳಿಗೆ ಕಾರ್ಯಕ್ರಮಗಳನ್ನು ಕೊಟ್ಟರು, ದಲಿತರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಟ್ಟರು, ಮಕ್ಕಳ ಕಲ್ಯಾಣಕ್ಕಾಗಿ ಮಕ್ಕಳಿಗೆ ಕಾರ್ಯಕ್ರಮಗಳನ್ನ ಇವತ್ತು ಶಾಲಾ ಮಕ್ಕಳಿಗೆ ಸೈಕಲ್ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಶಾಲಾ ಕಾಲೇಜುಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಕುಮಾರಣ್ಣ ಅವರು ಎರಡ್ ಸಾವಿರದ ಆರರಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ನಾವು ಇವತ್ತು ಯಾರೂ ಮರೆಯಕ್ಕಾಗೋದಿಲ್ಲ. ಇದು ನಾನು ಹೇಳೋದಲ್ಲ, ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಇವತ್ತು ಏನ್ ನಮ್ಮ ಎಕ್ಸಿಬಿ ಎಕ್ಸಿಬಿಷನ್ ಅಲ್ಲಿ ಪ್ರದರ್ಶಿಕೆನ ಇಟ್ಟಿದ್ರು, ಅವೆಲ್ಲವನ್ನ ಕೂಡ ನಿಮ್ಗೆ ನಿಮ್ಮ ಮೊಬೈಲ್ಗಳಿಗೆ ಫೀಡ್ ಮಾಡುವಂತದ್ದನ್ನ ಮತ್ತು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಯಾರ್ಯಾರು ನಮ್ಮ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದಾರೆ ಇವರೆಲ್ಲರೂ ಕೂಡ ಹಳ್ಳಿಗಳಿಗೆ ಕಳಿಸಿ, ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಯುವಕರಿಗೆ ಎಲ್ರಿಗೂ ಕೂಡ ಕಳಿಸಿ ನಮಗೆ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ಕೂಡ ಇವತ್ತು ತಿಳಿಸಿಕೊಡುವಂತ ಕೆಲಸವನ್ನ ಇವತ್ತು ನಾವು ಮಾಡಬೇಕಾಗಿದೆ. ಇವತ್ತು ಕೇಂದ್ರದಲ್ಲಿ ಕುಮಾರಣ್ಣವರು ಮಂತ್ರಿಗಳಾಗಿದ್ದಾರೆ. ನಾನು ಈಗಾಗಲೇ ನಿಮ್ಗೆ ಹೇಳಿದೆ, ಒಂದು ಸಹಿ ಹಾಕಿದ್ರೆ ಒಂದು ಸಹಿ ಹಾಕಿದ್ರೆ ಗಡಿನಾಡಲ್ಲಿ, ಗಡಿ ದೇಶದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರಿಗೆ ತಲುಪುತ್ತೆ. ಇವನ್ನ ನಮ್ಮ ನಾಯಕರಾದಂತಹ ಕುಮಾರಸ್ವಾಮಿ ಅವರು ಏನೆಲ್ಲ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಇವತ್ತು ನಾವು ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಮನೆ ಮನೆಗೂ ಕೂಡ ಮಾತಾಡ್ಬೇಕು. ಕುಮಾರಣ್ಣವರು ಇಂಥದ್ದೊಂದು ಸಹಿ ಹಾಕಿದ್ದಾರೆ, ಇಂಥ ಕಾರ್ಯಕ್ರಮಗಳು ಬರ್ತಾ ಇದೆ ಅನ್ನುವಂಥದ್ದು ತಿಳಿಸುವಂತ ಕೆಲಸ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ನಾವು ಇವತ್ತು ಎಲ್ರಿಗೂ ಕೂಡ ತಿಳಿಸಬೇಕಾಗಿದೆ. ದೇವೇಗೌಡರು ಹಳೆಯ ಕಾರ್ಯಕ್ರಮಗಳು, ದೇವೇಗೌಡರು ಇವತ್ತು ರಾಜ್ಯಸಭೆಯಲ್ಲಿ ಇವತ್ತು ರಾಜ್ಯಸಭಾ ಸದಸ್ಯರಾಗಿದ್ದಾರೆ, ಇನ್ನೂ ಒಂದಷ್ಟು ದಿನಗಳು ಇರ್ತಾರೆ, ಇನ್ನೂ ಟೈಮ್ ಇದೆ ಅವ್ರಿಗೆ. ಆದ್ರೆ ಆ ದೇವೇಗೌಡರು ಯಾವ್ಯಾವ ಯೋಜನೆಗಳ ಬಗ್ಗೆ ಏನೆಲ್ಲ ಮಾತನಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಮ್ಮ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಯುವಕರು ಇವತ್ತು ಅದಕ್ಕೆ ಮುಂದಾಗಬೇಕು. ಅಂದ್ರೆ ಹಳ್ಳಿ ಹಳ್ಳಿಗೂ ಕೂಡ ಈ ಕಾರ್ಯಕ್ರಮಗಳನ್ನ ತಲುಪಿಸುವಂತದ್ದಾಗ್ಬೇಕು. ಈಗ ಎಲ್ಲ ಅಂದ್ರೆ ಪ್ರತಿದಿನ ಇವತ್ತು ನಿಖಿಲ್ ಕುಮಾರಣ್ಣವರು ಇವತ್ತು ಸುಮಾರು ನಮ್ಮ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವಂತ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಸರ್ಕಾರವನ್ನ ಅಧಿಕಾರಕ್ಕೆ ತರಬೇಕು ಅಂತ ಹೇಳಿ ಈಗಾಗಲೇ ಐವತ್ತೆರಡು ಕ್ಷೇತ್ರಗಳಲ್ಲಿ ಅವರು ಪ್ರವಾಸ ಮಾಡಿದ್ದಾರೆ. ಇನ್ನೂ ಐವತ್ತು ಕ್ಷೇತ್ರಗಳಲ್ಲಿ ಇವತ್ತೇನು ಪ್ರವಾಸ ಮಾಡೋರಿದ್ದಾರೆ. ಮುಂದಿನ ಸಂಕ್ರಾಂತಿ ಆದ ನಂತರ ಆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪ್ರವಾಸ ಮಾಡಿ ನಮಗೆ ಎಂಬತ್ತೈದು ತೊಂಬತ್ತು ಎಷ್ಟೋ ಟಿಕೆಟ್ಗಳನ್ನ ತಗೊಂಡು ಅದರಲ್ಲಿ ಎಲ್ಲ ಗೆಲ್ಲುವಂತದ್ದು ಆಗ್ಬೇಕು. ಮತ್ತೆ ಉಳಿದಿರ್ತಕ್ಕಂಥ ಕ್ಷೇತ್ರಗಳಲ್ಲಿ.
ಭಾರತೀಯ ಜನತಾ ಪಕ್ಷಕ್ಕೆ ನಾವು ಬಿಟ್ಟುಕೊಡ್ತಾ ಇದ್ದೇವೆ, ಅಲ್ಲಿ ಆ ಕ್ಷೇತ್ರಗಳಲ್ಲಿ ಕೂಡ ಅವರು ಕೂಡ ಗೆಲ್ಲುವಂತದ್ದಾಗಬೇಕು. ಗೆದ್ದು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಾವು ಎನ್ ಡಿ ಎ ಸರ್ಕಾರವನ್ನ ಸ್ಥಾಪನೆ ಮಾಡುವಂತದ್ದಕ್ಕೆ ಇವತ್ತು ಸಾಮಾಜಿಕ ಜಾಲತಾಣವನ್ನ ಹೆಚ್ಚು ಅದನ್ನ ನಾವು ಸದುಪಯೋಗ ಪಡಿಸ್ಕೊಳ್ಬೇಕು. ಹೆಚ್ಚು ವಿಚಾರಗಳನ್ನ ಸಾಮಾಜಿಕ ಜಾಲತಾಣದ ಮೂಲಕ ನಾವು ಜನರಿಗೆ ತಲುಪುವಂತದ್ದಾಗ್ಬೇಕು. ಯಾಕಂದ್ರೆ ಈಗ ನಾನು ಆಗ ಈಗಾಗಲೇ ಹೇಳಿದ್ದೇನೆ, ಮೂವತ್ನಾಲ್ಕು ವರ್ಷ ವರ್ಷದ ಹಿಂದೆ ಪರಿಸ್ಥಿತಿ ಯಾವ ರೀತಿ ಇತ್ತು, ಇವತ್ತು ಹಾಗಿಲ್ಲ. ಇವತ್ತು ನಮ್ಮ ಕೈಯಲ್ಲಿದೆ. ಒಂದು ಸೆಕೆಂಡ್ ನಾವು ಮೊಬೈಲ್ ಆನ್ ಮಾಡಿದ್ರೆ ವಾಟ್ಸಾಪು ಎಲ್ಲ ತರ ನಮ್ಗೆ ಎಕ್ಸ್ ಖಾತೆ ಇರ್ಬೋದು, ಟ್ವಿಟರ್ ಇರ್ಬೋದು, ಎಲ್ಲ ತರ ಇನ್ಸ್ಟಾಗ್ರಾಮ್ ಇರ್ಬೋದು, ಎಲ್ಲ ತರ ಇವತ್ತು ನಾವು ಸಂದೇಶವನ್ನ ಕೊಡುವಂತದಕ್ಕೆ ಒಳ್ಳೆ ನಮ್ಗೆ ಅವಕಾಶ ಇದೆ. ಯಾಕಂದ್ರೆ ನಮ್ಮ ವಿಜ್ಞಾನ ತಂತ್ರಜ್ಞಾನ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ. ಇವತ್ತು ಎಲ್ಲರ ಕೈಯಲ್ಲೂ ಕೂಡ ಮೊಬೈಲ್ ಇದೆ. ಇವತ್ತು ಕುರಿ ಕಾಯೋರ ಹತ್ರ ಮೊಬೈಲ್ ಇದೆ ಅಂತ ಹೇಳಿದ್ರೆ ಬಹುಶಃ ಇಡೀ ದೇಶದಲ್ಲಿ ಎಲ್ಲರ ಕುಟುಂಬಗಳಲ್ಲಿ ಕುಟುಂಬಗಳಲ್ಲಿ ನಾಲ್ಕು ಜನ ಇದ್ರೆ ನಾಲ್ಕು ಜನರ ನಾಲ್ಕು ಮೊಬೈಲ್ ಇರುತ್ತೆ. ಹಾಗಾಗಿ ನಮಗ್ ಸಮಸ್ಯೆ ಇಲ್ಲ. ಆದ್ರೆ ಆ ವಿಚಾರಗಳನ್ನ ತಿಳ್ಕೊಂಡು ಕುಮಾರಣ್ಣ ಅವ್ರು ಏನ್ ಮಾಡ್ತಾ ಇದ್ದಾರೆ, ದೇವೇಗೌಡರು ಏನ್ ಮಾಡ್ತಾ ಇದ್ದಾರೆ, ನಿಖಿಲ್ ಅಣ್ಣ ಏನ್ ಮಾಡ್ತಾ ಇದ್ದಾರೆ. ಇವತ್ತು ನನ್ನನ್ನ ಕೂಡ ನನ್ನ ಹದಿನಾರು ವರ್ಷದ ಚಿಂತಾಮಣಿಯ ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನಾರು ವರ್ಷದಿಂದ ನಾವ್ಯಾರು ಇನ್ಫ್ಲೂಯೆನ್ಸ್ ಮಾಡಿಲ್ಲ. ಆದ್ರೆ ನನ್ನ ಪ್ರಾಮಾಣಿಕತೆಯನ್ನ, ನನ್ನ ನಿಷ್ಠೆಯನ್ನ ಗುರುತಿಸಿ ನಾನು ಕುಮಾರಣ್ಣ ಅವರಿಗೆ ಒಂದು ಸಲಹೆಯನ್ನ ಮಾಡಿದೆ. ವಿರುದ್ಧವಾಗಿ ನಡ್ಕೊಳ್ತಾರೆ, ನಾಯಕರ ವಿರುದ್ಧವಾಗಿ ಹೇಳಿಕೆಗಳನ್ನ ಕೊಡ್ತಾರೆ, ಅವ್ರು ಎಷ್ಟು ಸಾರಿ ಆದ್ರೂ ಗೆದ್ದಿರ್ಲಿ, ಮುಲಾಜಿಲ್ದಿರ ಕಿತ್ತು ಬಿಸಾಕಿ ಅನ್ನುವಂತ ಮಾತನ್ನ ಹೇಳಿದೆ. ಈ ಮಾತು ಹೇಳಿದ್ದೆ ನನಗೆ ಏನಾಯ್ತು, ಕುಮಾರಣ್ಣವರು ಬ್ರದರ್ ಇಲ್ಲಿ ಬಾ ಇಲ್ಲಿ ಅಂದ್ರು. ನನ್ ಕರೆದ್ರು, ಏನಣ್ಣ ಅಂದೆ, ನೀನೇ ಆಗ್ಬಿಡು ಅಂದ್ರು. ಇದೇನಪ್ಪ ಇದು, ನಾನೇನೋ ಸಲಹೆ ಕೊಟ್ರೆ ಕುಮಾರಣ್ಣ ಅವ್ರಿಗೆ ನೀನೇ ಮಾಡ್ಬಿಡು, ನೀನೇ ಇರು ಅಂತ ಹೇಳಿದ್ರು ಅಂತ. ಯಾಕೆ ಹೇಳಿದ್ರು ಅಂತ ಗೊತ್ತಿಲ್ಲ. ಬಹುಶಃ ನಾನು ಅನ್ಕೊಂಡೆ ಹದಿನಾರು ವರ್ಷಗಳಿಂದ ನನ್ನ ಪ್ರಾಮಾಣಿಕತೆ, ನನ್ನ ಪಕ್ಷಕ್ಕೆ ನಿಷ್ಠೆ, ನಾಯಕತ್ವಕ್ಕೆ ನಿಷ್ಠೆ ಬಹುಶಃ ಅವರು ನೋಡಿ ಇವತ್ತು ಕೋರ್ ಕಮಿಟಿ ಅಧ್ಯಕ್ಷರನ್ನಾಗಿ ನಾನು ಮಾಡಿದ್ದಾರೆ. ಆದ್ರೆ ಕೋರ್ ಕಮಿಟಿ ಅಧ್ಯಕ್ಷರಾದ ನಂತರ ಇವತ್ತು ಕ್ಷಣ ಕ್ಷಣಕ್ಕೂ ಕೂಡ ಜೆ ಕೆ ಕೃಷ್ಣಾರೆಡ್ಡಿ ಎಲ್ಲಿರ್ತಾರೆ ಅಂತ ಹುಡುಕ್ಬೇಕಾಗಿಲ್ಲ. ನೀವು ನಮ್ಮ ಜೆ ಕೆ ಕೃಷ್ಣಾರೆಡ್ಡಿಯ ಒಂದು ಪೇಜ್ ಅಲ್ಲಿ ನೀವು ಇದು ವಾಟ್ಸ್ಆಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಇವತ್ತು ಎಲ್ಲಿ ಹೋಗ್ತಾರೆ, ಎಲ್ಲಿ ಕುಂತ್ಕೊಂತಾರೆ, ಏನು ಪ್ರತಿ ಕ್ಷಣ ಕ್ಷಣಕ್ಕೂ ಕೂಡ ನಿಮಗೆ ಮಾಹಿತಿ ಇರ್ತದೆ. ಆದ್ರೆ ಇವತ್ತು ನಾನು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಸ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ವಾರಕ್ಕೆ ಎರಡು ದಿವಸ ನಾನು ಜೆ ಪಿ ಭವನದಲ್ಲಿ ಕಚೇರಿಯಲ್ಲಿ ಏನು ಕೆಲಸ ನಿರ್ವಹಣೆ ಮಾಡುವಂತದ್ದು, ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಕ್ಕಂಥ ನಾಯಕರು ಅವ್ರು ಹೇಗಿರ್ಬೇಕು, ಏನ್ ಮಾಡ್ಬೇಕು. ಈಗ ನಾವು ಸಂಕ್ರಾಂತಿ ಅಷ್ಟರಲ್ಲಿ ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲಾ ಘಟಕಗಳಲ್ಲಿ ಬದಲಾವಣೆ ಮಾಡಬೇಕು. ಯಾಕಂದ್ರೆ ನಾವು ನನಗೇನಾದ್ರೂ ಒಂದು ಜವಾಬ್ದಾರಿ ಕೊಟ್ರೆ ನಾನಂತೂ ಸುಮ್ಮನೆ ಇರೋನಲ್ಲ. ನೀವು ಹದಿನಾರು ವರ್ಷಗಳಿಂದ ನೀವು ನೋಡಿದ್ದೀರಾ, ಯಾವುದೇ ಒಂದು ಚುನಾವಣೆ ಬಂದ್ರೆ ಬರೀ ಕೇವಲ ವಿಧಾನಸಭಾ ಚುನಾವಣೆ ಬಂದಾಗ ಮಾತ್ರ ನಾನು ಕೆಲಸ ಮಾಡೋದಿಲ್ಲ. ಒಂದು ಯಾವ್ದಾದ್ರು ಗ್ರಾಮ ಪಂಚಾಯತಿ ಚುನಾವಣೆ ಘೋಷಣೆ ಆಗಿದ ತಕ್ಷಣ ತಕ್ಷಣ ನಾವೊಂದು ಪೂರ್ವಭಾವಿ ಸಭೆ ಕರೆಯುವಂಥದ್ದು ನೀವೆಲ್ಲರೂ ಕೂಡ ಗಮನಿಸಿದ್ದೀರಾ. ಪೂರ್ವಭಾವಿ ಸಭೆ ಸಭೆಯನ್ನ ಮಾಡಿ ಅಲ್ಲಿ ಯಾವ ರೀತಿ ತಯಾರಿಗಳನ್ನ ಮಾಡ್ಕೋಬೇಕು. ನಗರಸಭೆ ಚುನಾವಣೆ ಬಂದ್ರೆ ಕೂಡ ನಾನು ಸುಮ್ಮನೆ ಕೂರಲ್ಲ, ಅಥವಾ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಎ ಪಿ ಎಂ ಸಿ ಯಾವುದೇ ಚುನಾವಣೆ ಬಂದ್ರು ಕೂಡ ಹದಿನಾರು ವರ್ಷಗಳಿಂದ ನಾನು ಸುಮ್ಮನೆ ಕುಂತಿಲ್ಲ. ನಾನು ಎಲ್ಲಾ ಚುನಾವಣೆಗೆ ತಕ್ಷಣ ಪೂರ್ವಭಾವಿ ಸಭೆಗಳನ್ನ ಕರೆಯೋದು, ತಕ್ಷಣ ತಕ್ಷಣ ಕ್ಯಾಂಡಿಡೇಟ್ಗಳನ್ನ ನೇಮಕ ಮಾಡೋದು, ಅದರ ಆಮೇಲೆ ನಾವು ಆ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸೋದು. ನಮ್ಮ ಸುಮಾರು ಕಳೆದ ಬಾರಿ ಗ್ರಾಮ ಪಂಚಾಯತಿಗಳಲ್ಲಿ ಇನ್ನೂರ ಎಪ್ಪತ್ತು ಗ್ರಾಮ ಪಂಚಾಯತಿ ಸದಸ್ಯರನ್ನ ನಾವು ಮಾಡ್ಕೊಂಡಿದ್ವಿ. ಬಹುಶಃ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಆ ಒಂದು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಯಾರ್ಯಾರನ್ನ ನಾವು ಮನೆ ಹತ್ರ ಬಂದಿದ್ವಿ, ಹುಡುಕಿದ್ವಿ, ಏನೇನ್ ಮಾಡಿದ್ವಿ. ಆದ್ರೆ ನಮ್ಮ ಯಾರು ಸದಸ್ಯರಾಗಿರ್ತಾರೆ ಅವ್ರ ಮನೆಗಳ ಹತ್ರ ಬಂದು ನಾವು ಅವ್ರಿಗೆ ಏನ್ ಮಾಡ್ಬೇಕು ಎಲ್ಲ ಮಾಡಿದ್ವಿ, ವೋಟ್ ಕೊಟ್ಟಿದ್ದಾರೆ. ಆದ್ರೆ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ನನಗೂ ಕೂಡ ಎರಡು ಸಾರಿ ಈ ಕ್ಷೇತ್ರದಿಂದ ಅವಕಾಶ ಮಾಡಿಕೊಟ್ಟಿದ್ದೀರಾ. ಸಂದರ್ಭದಲ್ಲಿ ಬಹಳ ಗಟ್ಟಿಯಾಗಿ ಕಳೆದ ಬಾರಿ ನಾವು ಸೋತಿರ್ಬೋದು, ಆದ್ರೆ ರಾಜ್ಯದಲ್ಲಿ ಕೂಡ ಬಹಳಷ್ಟು ಜನ ನಮ್ಮ ಮುಖಂಡರು, ಮಿನಿಸ್ಟರ್ಗಳಾಗಿರ್ತಕ್ಕಂಥವ್ರು ಕೂಡ ಸೋತಿದ್ದಾರೆ. ಆದ್ರೆ ಬೇರೆ ಬೇರೆ ಕಾರಣಗಳಿತ್ತು. ಆವತ್ತಿನ ಸಂದರ್ಭದಲ್ಲಿ ಬಿಜೆಪಿ ಅವರು ಅವರು ತಗೊಂಡಿರ್ತಕ್ಕಂಥ ತೀರ್ಮಾನಗಳು ಬೇರೆ ಬೇರೆ ರೀತಿಯಲ್ಲಿ ನಾವು ಸೋತಿದ್ದೀವಿ. ಆದ್ರೆ ಸೋಲೋ ಎಲೆಕ್ಷನ್ ಇದಾಗಿರ್ಲಿಲ್ಲ, ಆದ್ರೂ ಕೂಡ ನಾವು ಸೋತಿದ್ದೀವಿ. ಸೋತಿದ್ರೆ ತೊಂದರೆ ಇಲ್ಲ, ಸೋತ ಮೇಲೆ ಪಾಪ ಬೆಂಗಳೂರು ಓಡೋಗ್ಬಿಡ್ತಾರೆ ಅನ್ನೋ ತರ ಪಾಪ ಮಾತಾಡ್ತಾ ಇದ್ರು. ಬೆಂಗಳೂರು ಓಡೋಗ್ಬಿಡಂಗಿದ್ರೆ ಯಾಕೆ ರಾಜಕಾರಣ ಮಾಡ್ಬೇಕಾಗಿತ್ತು? ಈ ಮನೆ ನಿಮ್ಮದು, ಜೆ ಕೆ ಕೃಷ್ಣಾರೆಡ್ಡಿದಲ್ಲ ಈ ಮನೆ. ಜೆ ಕೆ ಕೃಷ್ಣಾರೆಡ್ಡಿ ರಾತ್ರಿ ಹೊತ್ತು ಇಲ್ಲಿ ಮಲಗಬಹುದು. ನಾನು ನಿಮ್ಗೆ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೇನೆ, ನಾನು ಇರ್ಲಿ ಇಲ್ದಿರ ಇರ್ಲಿ, ನಿಮ್ಮ ಪಂಚಾಯತಿಗಳು ಏನಾದ್ರೂ ಸಭೆ ಏನಾದ್ರೂ ನೀವು ಮಾಡ್ಕೊಳಂಗಿದ್ರೆ ಇಲ್ಲಿ ನೀವು ಬಂದು ಮಾಡ್ಕೊಳ್ಬೋದು. ಮೇಲೆ ಆಫೀಸ್ ಇದೆ, ಅಲ್ಲಿ ಕುಂತು ನೀವು ಚರ್ಚೆ ಮಾಡ್ಬೋದು. ನಗರ ಭಾಗದಲ್ಲಿ ನಮ್ದು ಆಫೀಸ್ ಇದೆ, ಅಲ್ಲಿ ಕೂಡ ನೀವು ಚರ್ಚೆ ಮಾಡ್ಕೊಬೋದು. ಇದು ಜೆ ಕೆ ಕೃಷ್ಣಾರೆಡ್ಡಿ ಇಲ್ಲ ಅಂದ್ರೆ ನಾವು ಅಲ್ಲಿ ಹೋಗಂಗಿಲ್ಲ ಅನ್ನೋದಿಲ್ಲ. ಯಾರಿಲ್ಲ ಅಂದ್ರೆ ಯಾರು ಎಲ್ಲಿ ಕುಂತಿರ್ಬೇಕು ಅಂತ ಗೊತ್ತಿದೆಯಲ್ಲ ನಿಮ್ಗೆ. ಯಾರಿಲ್ಲ ಅಂದ್ರೆ ಯಾರು ಎಲ್ಲಿ ಆಚೆ ಕುಂತಿರ್ಬೇಕು ಅಂತ. ಆ ಪರಿಸ್ಥಿತಿ ಜೆ ಡಿ ಎಸ್ ಕಾರ್ಯಕರ್ತರಿಗಿಲ್ಲ. ಆ ಪರಿಸ್ಥಿತಿ ಜೆ ಕೆ ಕೃಷ್ಣಾರೆಡ್ಡಿ ಇರ್ಲಿ ಇಲ್ದಿರ ಇರ್ಲಿ, ನೀವು ಈ ಕಚೇರಿಯಲ್ಲಿ, ನಿಮ್ಮ ಕಚೇರಿ ಇದು, ಇದು ನಿಮ್ಮ ಕಚೇರಿ, ನೀವು ಬರ್ಬೋದು, ಕೂರ್ಬೋದು, ಮಾತಾಡ್ಬೋದು. ಮತ್ತೆ ನಾನೀಗ ನಮ್ಮ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಚಲಪತಿ ಅಣ್ಣ ಅವರಿಗೆ, ನಮ್ಮ ಜಿಲ್ಲಾ ಘಟಕದ ಅಧ್ಯಕ್ಷರಾದಂತ ಆಂಜಿ ಅವರಿಗೆ, ಮತ್ತು ತಾಲೂಕು ಘಟಕದ ಅಧ್ಯಕ್ಷರಾಗಿಂತ ನಮ್ಮ ನವೀನ್ ಅವರಿಗೆ, ಇವರೆಲ್ಲರಿಗೂ ಕೂಡ ಹೇಳಿದ್ದೀನಿ, ನೀವೇನಾದ್ರೂ ಐವತ್ತು ಜನ ನೂರು ಜನ ಇಲ್ಲೇನಾದ್ರೂ ಸೇರಿ ಒಂದು ಸಣ್ಣ ಪುಟ್ಟ ಸಭೆಗಳು ಮಾಡ್ತೀವಿ ಅಂದ್ರೆ ನಿಮ್ಗೆ ಟೀ ವ್ಯವಸ್ಥೆ ಮಾಡ್ತೀವಿ, ಬಿಸ್ಕೆಟ್ ವ್ಯವಸ್ಥೆ ಮಾಡ್ತೀವಿ, ಇವೆಲ್ಲ ಕೂಡ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದೀನಿ. ಇದು ನಿಮ್ಮ ಕಚೇರಿ, ಇದು ಯಾವತ್ತೂ ಕೂಡ ನಿಮ್ಗೆ ತಲೆಯಲ್ಲಿರ್ಬೇಕು. ಇದು ಜೆ ಕೆ ಕೃಷ್ಣಾರೆಡ್ಡಿದಲ್ಲ, ಇದು ನಿಮ್ಮ ಕಚೇರಿ ಅನ್ನುವಂಥದ್ದು ನಿಮ್ಗೆ ತಲೆಯಲ್ಲಿರ್ಲಿ. ಹಾಗಾಗಿ ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಏನೇನು ಆಗುಹೋಗುಗಳು ಕ್ಷಣ ಕ್ಷಣಕ್ಕೂ ಕೂಡ ಮಾಹಿತಿ ನಿಮಗೆ ತಲುಪುವಂತ ಆ ಇವತ್ತು ಏನ್ ಸೋಷಿಯಲ್ ಮೀಡಿಯಾ ಇದೆ ಅದನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಬಳಸ್ಕೊಬೇಕು ಮತ್ತು ಇನ್ನು ಯಾವ್ಯಾವ ರೀತಿ ಅದನ್ನ ಬಳಸಬಹುದು ಏನು ಅನ್ನೋ ಅನ್ನುವಂಥದ್ದನ್ನ ನಮ್ಮ ಚಂದನ್ ದೊರೆಯವರು ಮತ್ತು ಆ ತಂಡ ನಿಮ್ಗೆಲ್ಲರೂ ಕೂಡ ತಿಳಿಸ್ತಾರೆ. ಮತ್ತೆ ಇನ್ನೊಂದು, ಇತ್ತೀಚೆಗೆ ಕರ್ನಾಟಕ ವಿಧಾನಸಭೆ ಏನಂದ್ರೆ ಕರ್ನಾಟಕ ದ್ವೇಷ ಭಾಷಣ ವಿಧೇಯಕ, ದ್ವೇಷ ಭಾಷಣದ ಬಿಲ್ಲು. ಅಂದ್ರೆ ಈ ದ್ವೇಷ ಭಾಷಣದ ಬಿಲ್ಲಲ್ಲಿ ನೀವೇನಾದ್ರೂ ಕೆಟ್ಟದಾಗಿ ಕಾಮೆಂಟ್ಸ್ ಮಾಡಿದ್ರೆ ಆದ್ರೆ ನಿಮ್ ಮೇಲೆ ಕೇಸ್ ಮಾಡುವಂತ, ನಾವು ಕೆಟ್ಟದಾಗಿ ಮಾಡೋದು ಬೇಡ, ಏನಿದೆಯೋ ವಾಸ್ತವಾಂಶ ನಾವು ಜನರಿಗೆ ತಿಳಿಸಿದ್ರೆ ಸಾಕು. ಇವತ್ತು ಏನ್ ನಡೀತಾ ಇದೆ ಅದನ್ನ ವಾಸ್ತವಾಂಶ ತಿಳಿಸಿದ್ರೆ ಸಾಕು. ಈ ಸರ್ಕಾರಕ್ಕೆ ಅಂದ್ರೆ ಇಂಥ ಒಂದು ಕೆಟ್ಟ ಬಿಲ್ಲನ್ನ ಇವತ್ತು ತಂದಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ಇದರಿಂದ ಅರ್ಥ ಆಗುತ್ತೆ ಇವತ್ತು ನೆಕ್ಸ್ಟ್ ನಾವು ಬರೋದಿಲ್ಲ, ಹೇಗಾದ್ರೂ ಮಾಡಿ ಈ ರೀತಿ ಆದ್ರೂ ಜನರನ್ನ ಮಣಿಸ್ಬೇಕು ಅಂತ ಹೇಳಿ ಇಂಥ ಬಿಲ್ಗಳನ್ನ ತಂದಿದ್ದಾರೆ. ಈಗಾಗಲೇ ನಾವು ರಾಜ್ಯಪಾಲರಿಗೂ ಕೂಡ ಆ ಬಿಲ್ ವಿರುದ್ಧವಾಗಿ ಇದನ್ನ ಕನ್ಸಿಡರ್ ಮಾಡಬಾರದು ಅನ್ನುವಂತ ಒಂದು ಮನವಿ ಪತ್ರವನ್ನು ಕೂಡ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ಮತ್ತು ಕಾನೂನು ಪ್ರಕಾರ ಅದಕ್ಕೆ ಹೋರಾಟ ಮಾಡಬೇಕು ಅನ್ನುವಂಥದ್ದನ್ನ ಕೂಡ ನಾವು ತೀರ್ಮಾನ ಮಾಡಿದ್ದೇವೆ, ಅದನ್ನು ಮಾಡ್ತೇವೆ. ಆದ್ರೆ ಇವತ್ತು ಮತ್ತೊಮ್ಮೆ ನಾನೆಲ್ರಿಗೂ ತಿಳಿಸ್ತಕ್ಕಂಥದ್ದು, ನಿಮ್ಮ ಹತ್ರ ಎಲ್ಲರ ಹತ್ರನೂ ಮೊಬೈಲ್ ಇರುತ್ತೆ. ನಮ್ಮ ಪಕ್ಷದ ವಿಚಾರಗಳು ಅಥವಾ ಸರ್ಕಾರದ ವೈಫಲ್ಯಗಳು ಏನೇನು ಆಗ್ತಾ ಇದೆ. ಉದಾಹರಣೆಗೆ ನಿಮ್ಗೆ ಮೊನ್ನೆ ವಿಧಾನಸಭೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತು ಸದನದಲ್ಲಿ ತಪ್ಪು ಮಾಹಿತಿಯನ್ನ ಕೊಟ್ಟರು ಸದನದಲ್ಲಿ ತಪ್ಪು ಮಾಹಿತಿಯನ್ನ ಕೊಟ್ಟರು. ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಇವತ್ತು ಘೋರ ಅಪರಾಧವನ್ನ ಮಾಡಿದ್ದಾರೆ. ಇವತ್ತು ನಾನು ಇವತ್ತು ಏಳು ತಿಂಗಳ ಹಣವನ್ನ, ಯಾಕಂದ್ರೆ ಸರ್ಕಾರ ನಡೀತಾ ಇರೋದು, ಸರ್ಕಾರ ಇವತ್ತು ರಚನೆ ಆಗಿ ಮೂವತ್ತ ಒಂದನೇ ಮೂವತ್ತೊಂದನೇ ತಿಂಗಳಲ್ಲಿ ನಡೀತಾ ಇರೋದು. ಇವತ್ತು ಲಕ್ಷ್ಮೀ ಹೆಬ್ಬಾಳದಲ್ಲಿ ಏನ್ ಹೇಳಿದ್ರು, ಇಪ್ಪತ್ತ್ ಮೂರು ತಿಂಗಳ ಹಣವನ್ನ ಪಾವತಿಸಿದ್ದೀವಿ ಅಂತ ಹೇಳಿದ್ರು. ಇಪ್ಪತ್ತ್ ಮೂರು ತಿಂಗಳ ಹಣವನ್ನ ಪಾವತಿಸಿದ್ರೆ ಪಾವತಿಸಿದ್ರೆ ಎಂಟು ತಿಂಗಳ ಹಣ ಎಂಟು ತಿಂಗಳ ಹಣವನ್ನ ಇವತ್ತು ಮಹಿಳೆಯರ ಅಕೌಂಟ್ಗೆ ಹಾಕ್ಬೇಕು ಅನ್ನುವಂಥದ್ದು ಒತ್ತಾಯವನ್ನ ಇವತ್ತು ಜೆಡಿಎಸ್ ಪಕ್ಷ ಮಾಡ್ತಾ ಇದೆ. ಜೆಡಿಎಸ್ ಪಕ್ಷ ಆ ಮಹಿಳೆಯರಿಗೆ ಎಂಟು ತಿಂಗಳು ಹದಿನಾರು ಸಾವಿರ ಹದಿನಾರು ಸಾವಿರ ಹಣವನ್ನ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮಹಿಳೆಯರಿಗೆ ಇವತ್ತೇನು ವಂಚಿಸಿದ್ದಾರೆ. ಇವತ್ತು ಆ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮಹಿಳೆಯರಿಗೆ ಇದನ್ನ ಅಕೌಂಟ್ಗೆ ಹಾಕ್ಬೇಕು. ಅಂದ್ರೆ ಈ ರೀತಿ ವಿಚಾರಗಳು ಏನಾದ್ರು ಇದ್ದಾಗ ಜನರಿಗೆ ತಲುಪಿಸ್ಬೇಕು. ಇವತ್ತು ಏನ್ ಹೇಳ್ಕೊಂಡು ಬಂದ್ರು, ಏನ್ ಮಿಸ್ಟೇಕ್ ಮಾಡಿದ್ದಾರೆ, ಎಲ್ಲಿ ಇವತ್ತು ವಂಚಿತರ ಹಾಗೆ ಮಾಡಿದ್ದಾರೆ, ಇವೆಲ್ಲವನ್ನೂ ಕೂಡ ಇದ್ರ ಬಗ್ಗೆ ಕೇಸ್ ಹಾಕಕ್ಕಾಗೋದಿಲ್ಲ ಅವರು. ಇವತ್ತು ನಾನು ಮೊನ್ನೆ ಕೆ ಜಿ ಎಫ್ ಅಲ್ಲಿ ಹೇಳಿದೆ, ನೀವು ಕಣ್ಣಲ್ಲಿ ಪಾಪ ನೀರ್ ಹಾಕೊಂಡ್ಬಿಟ್ಟು ಹೆಣ್ಣು ಅಂತ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ ಅಂತ. ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ನಮ್ಮ ಆತಂಕ ಏನಂದ್ರೆ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮಹಿಳೆಯರಿಗೆ ನೀವು ಮೋಸ ಮಾಡಿದ್ದೀರಾ. ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮಹಿಳೆಯರಿಗೆ ನೀವು ಒಂದೊಂದು ಅಕೌಂಟ್ಗೆ ಹದಿನಾರು ಸಾವಿರ ಮೋಸ ಮಾಡಿದ್ದೀರಾ ಅನ್ನುವಂತ ಗುರುತರವಾದಂತಹ ಆರೋಪವನ್ನ ನಿಮ್ಮ ಮೇಲೆ ಮಾಡಿದ್ದೇವೆ ಹೊರತು ನೀವು ಹೆಣ್ಣು ಅಂತ ಹೇಳಿ ನಾವು ನಿಮ್ಮ ಮೇಲೆ ಆರೋಪ ಮಾಡಿರ್ತಕ್ಕಂಥದ್ದಲ್ಲ. ಅವರು ಕೂಡ ತಪ್ಪು ಅಂತ ಒಪ್ಕೊಂಡಿದ್ದಾರೆ. ಅವ್ರು ಕೇವಲ ಎರಡು ತಿಂಗಳದಲ್ಲ, ಎಂಟು ತಿಂಗಳದ ಹಾಕ್ಬೇಕು. ನಿಮ್ಗೆಲ್ಲ ಗೊತ್ತಿದೆ, ಮೂವತ್ತೊಂದು ತಿಂಗಳಾಗಿದೆ. ಈ ಡಿಸೆಂಬರ್ ಈಗ ಮೂವತ್ತನೇ ತಾರೀಕು ಬಂದ್ರೆ ಎಂಟು ಮೂವತ್ತೊಂದು ತಿಂಗಳಾಗುತ್ತೆ. ಅವರು ಇಪ್ಪತ್ತ್ ಮೂರು ತಿಂಗಳಿಗೆ ಅಮೌಂಟ್ ಕೊಟ್ಟಿದ್ರೆ ಇನ್ನು ಎಂಟು ತಿಂಗಳ ಅಮೌಂಟ್ ಒಬ್ಬೊಬ್ಬ ಮಹಿಳೆಯ ಅಕೌಂಟ್ಗೆ ಹದಿನಾರು ಸಾವಿರ ಬರಬೇಕು. ಇದನ್ನ ನೀವು ಹಾಕಿ, ಇದನ್ನ ನೀವು ಹಾಕಿ ನಮ್ಮ ಹೆಣ್ಣು ಮಕ್ಕಳೆಲ್ಲ ಎಚ್ಚೆತ್ಕೊಳ್ಬೇಕು. ಹೌದಲ್ಲ, ನಮ್ಗೆ ಹದಿನಾರು ಸಾವಿರ ಬರಬೇಕು. ಹದಿನಾರು ಸಾವಿರ ಇದ್ರೆ ಪಾಪ ಅವ್ರು ಎಷ್ಟು ಕಷ್ಟ ಕಾರ್ಪಣ್ಯಗಳು ಸುಧಾರಣೆ ಆಗುತ್ತೆ. ಆದ್ರೆ ಇವರಿಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಗೊತ್ತಿಲ್ದಿರ ಯಾಮಾರಿಸ್ಬೇಕು ಅಂತ ಹೇಳಿ ಐದು ಸಾವಿರ ಕೋಟಿಯನ್ನ ಇವತ್ತು ಫೆಬ್ರವರಿ ಮಾರ್ಚ್ ಎರಡು ತಿಂಗಳಿಗೆ ಸೇರ್ಬೇಕಾಗಿರ್ತಕ್ಕಂಥ ಹಣವನ್ನ ಲಪಟಾಯಿಸಿದ್ದಾರೆ. ಅದು ಅದು ಯಾವ ರೀತಿ ಅದನ್ನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ತಜ್ಞರಿರ್ತಾರೆ, ಅದನ್ನು ಮಾತನಾಡ್ತಾರೆ. ಆದ್ರೆ ಇಂಥ ವಿಚಾರಗಳನ್ನ ಕುಮಾರ ಕುಮಾರಣ್ಣವರು ಕೇಂದ್ರದ ಮಂತ್ರಿಗಳಾಗಿ ಇವತ್ತು ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಇವತ್ತು ಆಂಧ್ರ ಪ್ರದೇಶದಲ್ಲಿ ಕುಮಾರಣ್ಣವ್ರನ್ನ ಯಾವ ರೀತಿ ಹೇಳ್ತಾರೆ ಜನ, ಏನ್ ಮಾತಾಡ್ತಾ ಇದ್ದಾರೆ ಅಂತ. ಆರಾಧ್ಯ ದೈವ, ಆರಾಧ್ಯ ದೈವ ಅಂತ ಯಾರು ಕರೆಯೋದು? ಕುಮಾರಣ್ಣವ್ರನ್ನ. ಅಲ್ಲಿನ ಮುಖ್ಯಮಂತ್ರಿಗಳು, ಅಲ್ಲಿನ ಉಪಮುಖ್ಯಮಂತ್ರಿಗಳು ಕುಮಾರಣ್ಣವರನ್ನ ಬಳಸ್ಕೊಂಡು ಅಲ್ಲಿ ಯಾವ್ದೋ ಒಂದು ಫ್ಯಾಕ್ಟರಿ ನುಂಗಿ ನೀರು ಕುಡಿಬೇಕು ಅಂತಿದ್ರು. ಆದ್ರೆ ಕುಮಾರಣ್ಣವರ ನೋಡಿ ದೂರದೃಷ್ಟಿ, ಆದ್ರೆ ಈ ಭಾಗದಲ್ಲಿರ್ತಕ್ಕಂಥವ್ರಿಗೆ ಕೆಲಸ ಕೊಡ್ಬೇಕು, ಈ ಫ್ಯಾಕ್ಟರಿ ಮುಚ್ಚಬಾರ್ದು, ಈ ಮುಚ್ಚಿ ಇದರ ಹಣ ಬೇರೆಯವ್ರ ಪಾಲಾಗಬಾರ್ದು ಅಂತ ಹೇಳಿ ಇವತ್ತು ಆ ಫ್ಯಾಕ್ಟರಿಯನ್ನ ಪುನಶ್ಚೇತನ ಮಾಡಿ ಇವತ್ತು ಸಾವಿರಾರು ಜನಕ್ಕೆ ಕೆಲಸ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಆಂಧ್ರ ಪ್ರದೇಶದಲ್ಲಿ ಇವತ್ತು ಅವರ ಕಟೌಟ್ಗಳಿಗೆ ಹಾಲು ಹಾಕಿ ಅಭಿಷೇಕ ಮಾಡ್ತಾ ಇದ್ದಾರೆ, ಆರಾಧ್ಯ ದೈವ ಅಂತ ಕರೀತಾ ಇದ್ದಾರೆ. ಆದ್ರೆ ಈ ರೀತಿ ಈ ಸರ್ಕಾರದಲ್ಲಿ ಇವ್ರ ಯೋಗ್ಯತೆಗೆ ಕುಮಾರಣ್ಣವರ ಪತ್ರಗಳು ಬರೆದ್ರು ಕೂಡ, ಯಾಕಂದ್ರೆ ಒಳ್ಳೆ ಹುದ್ದೆಯಲ್ಲಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಯುವಕರಿಗೆ ಏನಾದ್ರೂ ಒಳ್ಳೇದು ಮಾಡಬೇಕು ಅಂತ ಕುಮಾರಣ್ಣ ಪತ್ರ ಬರೆದ್ರು ಕೂಡ ಇವತ್ತುವರೆಗೂ ಕೂಡ ಆ ಪತ್ರಕ್ಕೆ ಸ್ಪಂದಿಸ್ತಾ ಇಲ್ಲ ಇವತ್ತುವರೆಗೂ ಕೂಡ. ಯಾಕಂದ್ರೆ ಕುಮಾರಣ್ಣ ಅವರು ಜೆ ಡಿ ಎಸ್ ಇರ್ಬೋದು, ಆದ್ರೆ ಒಳ್ಳೆ ಹುದ್ದೆಯಲ್ಲಿದ್ದಾರೆ. ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಕುಮಾರಣ್ಣ ಅವರ ಮೇಲೆ ವಿಶ್ವಾಸ ಪ್ರೀತಿ ಇಟ್ಟು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇವತ್ತು ನೀವು ಯೋಚನೆ ಮಾಡಬಹುದು ಕುಮಾರಣ್ಣವರ ಒಂದು ಘನ ಕೆಲಸ, ಘನ ಸರ್ಕಾರದಲ್ಲಿ ಎಂತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಬೇಕು. ಹಾಗಾಗಿ ಕುಮಾರಣ್ಣವರು ಇವತ್ತು ಮಾಡುವಂತ ಯೋಜನೆಗಳು, ಕಾರ್ಯಕ್ರಮಗಳನ್ನೆಲ್ಲ ನಮ್ಮ ಪ್ರತಿ ಹಳ್ಳಿಗೆ, ಪ್ರತಿ ಮನೆಗೂ ಕೂಡ ತಲುಪಿಸುವಂತ ಕೆಲಸ ಸಾಮಾಜಿಕ ಜಾಲತಾಣದ ಮೂಲಕ ನೀವೆಲ್ಲರೂ ಕೂಡ ಮಾಡಬೇಕು ಅನ್ನುವಂಥದ್ದು. ಮತ್ತು ದೇವೇಗೌಡರು ಕೂಡ ರಾಜ್ಯಸಭೆಯಲ್ಲಿ ಜನರ ಪರವಾಗಿ ಏನ್ ಮಾತಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಅದನ್ನ ಕೂಡ ತಿಳಿಸಬೇಕು. ಮತ್ತು ನಿಖಿಲ್ ಅಣ್ಣವರು ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಏನ್ ಮಾತಾಡ್ತಾರೆ, ಎಲ್ಲಿ ಯಾವ ತರ ಮಾತಾಡ್ತಾರೆ ಏನು ಅನ್ನುವಂಥದ್ದನ್ನ ಪ್ರತಿ ಕ್ಷಣ ಕ್ಷಣಕ್ಕೂ ಕೂಡ ನಿಮಗೆ ಮಾಹಿತಿ ಬರುತ್ತೆ. ನೀವು ಮಾಹಿತಿ ಸಾಮಾಜಿಕ ಜಾಲತಾಣದ ಮೂಲಕ ನಿಮಗೆ ನೀವು ತಲುಪಿಸಬೇಕು. ಮತ್ತು ಕೋರ್ ಕಮಿಟಿ ಅಧ್ಯಕ್ಷರಾಗಿ ನಮ್ಮ ಕಾರ್ಯಕ್ರಮಗಳು ನಾವೇನೇನು ಮಾಡ್ತಾ ಇದ್ವಿ ಎಲ್ಲವನ್ನು, ಅಂದ್ರೆ ನಮ್ಮ ಪಕ್ಷದ ಚಟುವಟಿಕೆಗಳು, ಪಕ್ಷದ ಚಟುವಟಿಕೆಗಳು, ಸಂಘಟನೆಗೆ ಆಗಲಿ ಚಟುವಟಿಕೆಗಳು ಏನೇನು ನಡೀತಾ ಇದೆ ಇವೆಲ್ಲವನ್ನ ಕೂಡ ಯಾವುದು ಒಂದು ನಮ್ಗೆ ಅದು ಗೊತ್ತಿಲ್ಲ, ಇದು ನಮ್ಗೆ ಇದು ಗೊತ್ತಿಲ್ಲ ಅನ್ನುವಂಥದ್ದು ಇರಬಾರ್ದು. ಪಕ್ಷದ ಜೆ ಡಿ ಎಸ್ ಪಕ್ಷದ ಚಟುವಟಿಕೆಗಳು ಪ್ರತಿಯೊಬ್ಬರ ಗಮನಕ್ಕಿರ್ಬೇಕು, ಪ್ರತಿಯೊಬ್ಬರ ಕುಟುಂಬದಲ್ಲಿರ್ಬೇಕು, ಪ್ರತಿಯೊಬ್ಬರಿಗೂ ಕೂಡ ಈ ವಿಚಾರಗಳು ಗೊತ್ತಿರಬೇಕು. ಹಾಗಾಗಿ ಇವೆಲ್ಲವನ್ನು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಚಂದನ್ ತರೈ ಮತ್ತು ತಂಡದವರು ಎಲ್ಲರೂ ಕೂಡ ನಿಮ್ಗೆ ಇನ್ನೂ ತಿಳಿ ತಿಳಿಯಾಗಿ ನಿಮಗೆ ತಿಳಿಸ್ಕೊಡ್ತಾರೆ. ಇವೆಲ್ಲನೂ ಎಫೆಕ್ಟಿವ್ ಆಗಿ, ಅಂದ್ರೆ ಬಹಳ ಪರಿಣಾಮಕಾರಿಯಾಗಿ ಈ ಒಂದು ಜಾಲತಾಣವನ್ನ ತಾವು ಬಳಸ್ಕೋಬೇಕು. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎನ್ ಡಿ ಎ ಪಕ್ಷ ಏನು ಇವತ್ತು ಎನ್ ಡಿ ಎ ಸರ್ಕಾರ ಸ್ಥಾಪನೆ ಆಗ್ಬೇಕು. ಇವತ್ತು ಸೂರ್ಯ ಚಂದ್ರ ಇರ್ತಕ್ಕಂಥದ್ದು ಎಷ್ಟು ಸತ್ಯನೋ ನಮ್ಮ ಎನ್ ಡಿ ಎ ಸರ್ಕಾರ ಸ್ಥಾಪನೆ ಆಗುವಂತದ್ದು ಅಷ್ಟೇ ಸತ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳು.